ಸೊ ಮತ್ತೊಮ್ಮೆ ಮಗದೊಮ್ಮೆ ಮೈಸೂರಿಗೆ ಹೋಗ್ತಾ ಇದೀವಿ. ಏನೆಲ್ಲ ಬಾಕಿ ಇತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬರೋಣ ಅಂತ ನಾನು ನನ್ನ ಅಕ್ಕ ಹೋಗ್ತಾ ಇದೀವಿ. ನನ್ನ ಅಕ್ಕ ಡ್ರೈವ್ ಮಾಡ್ತಾ ಇದ್ದಾಳೆ.
ಪಂಚರ್ ಹಾಕ್ಸ್ತಾ ಇದೀವಿ ಅಂತ.
ಸೊ ಇಲ್ಲಿ ಡ್ರೈವಿಂಗ್ ಕ್ಲಾಸ್ ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಅಕ್ಕ ಡ್ರೈವ್ ಮಾಡ್ತಾ ಇದ್ದಾಳೆ. ಅವಳಿಂದ ಕುತ್ಕೊಳ್ಬೇಕಾದಾಗ ನಂಗೆ ಭಯ ಆಗುತ್ತೆ.
ಇವನ್ ಇವನ್ ತೆಗೆದು ಹೊಡಿರಲ್ಲ, ಇವ್ನು ಯಾರ್ಕೊಂಡು ಹೊಡಿರ ಹಿಂಗೆ ನನ್ ಮಗನ್.
ಅವಳಿಂದ ಕುತ್ಕೊಳ್ಬೇಕು. ಇದೆ ನೋಡಿ ಆರ್ ಟಿ ಒ. ಯಾವ್ದಾದ್ರು ಕಾರ್ ಡ್ರೈವಿಂಗ್ ಕಲಿಬೇಕು, ಕಲ್ತಿರೋದನ್ನ ಟ್ರಯಲ್ ಮಾಡಿ ಟೆಸ್ಟ್ ಡ್ರೈವ್ ಮಾಡಿ ತಗೋಬೇಕಂದ್ರೆ ಇದೇ ಸ್ಪಾಟ್. ನಮ್ಮ ಅಕ್ಕಂದ ಹಣೆ ಬರ ನೋಡಿ. ಗಾಡಿ ಓಡಿಸುವಾಗ ದೇವ್ರ ಕೈ ಮುಗಿತಾಳೆ ಹಿಂಗೆ ಹಿಂಗಂತ. ನೋಡಿ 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 ಬಿಡು ಗಾಡಿ. ಹ್ಮ್ ಯಾಕೆ ಅಲ್ಲ ಮಾಡ್ಕೊಂಡು. Thank you. So guys, ನಾವೀಗ ಟ್ರೈನಿಗೆ ವೇಟ್ ಮಾಡ್ತಾ ಇದೀವಿ. ಎರಡು ಹತ್ತಕ್ಕೆ ಟ್ರೈನ್ ಇರೋದು.
ಬಂದ್ ಒನ್ ಅವರ್ ಆಯ್ತು ವೇಟ್ ಮಾಡ್ತಾ.
ಎಷ್ಟು ಜನ ವೇಟ್. ಆಕ್ಚುಲಿ ಹನ್ನೊಂದು ಐವತ್ತಕ್ಕೆ ಹೋಗ್ಬೇಕಿತ್ತು, ನಾನು ರೆಡಿ ಆಗಿಲ್ಲ, ಲೇಟ್ ಮಾಡಿದೆ. ಇವಳು ರೆಡಿಯಾಗಿ ಕೂತಿದ್ಲು. ಹಾಗೆ ಈ ಕಡೆನೂ ತುಂಬಾ ಜನ ಇದ್ದಾರೆ, ಇಲ್ಲೆಲ್ಲ ಫುಲ್ ಜನ ಇದ್ದಾರೆ ನೋಡಿ. ಹಾಯ್ ತಾತ, ಹಾಯ್ ಅನ್ಬಿಡಿ.
ಹಾಯ್, ಯಾರು ಅವರು?
ನೀವೇ.
ಕ್ಯಾಮ್ರಾ ಹೊಡ್ಕಂದ್ರ?
ಸೊ ನೀವೆಲ್ಲ ಹೋಗ್ತಾ ಇದ್ದೀರಾ?
ಮಂಡ್ಯ.
ಮಂಡ್ಯಗಾ? ಮೈಸೂರಿಗೆ ಹೋಗಿದ್ರಾ?
ಹಾಂ, ಇಲ್ಲ.
ಮೈಸೂರಿಗೆ ಹೋಗಿದ್ರಾ? ಹೋಗೋತಾನೆ lighting ನೋಡಕ್ಕೆ. ಮೈಸೂರು ಇನ್ನೇನು ಅಲ್ಲೇ ಮಂಡ್ಯದಿಂದ ಚೂರೇ ತಾನೆ ಹತ್ರ ಆಗಲ್ಲ ಅಂತನಾ?
ಆಗಲ್ಲ.
ನೋಡಿ ಎಷ್ಟು ಜನ ತುಂಬಿಕೊಂಡಿದ್ದಾರೆ, ಫುಲ್ ರಶ್ ಅಂತೂ ಸಕ್ಕತ್ತಾಗುತ್ತೆ.
ಅಂಜು, ಇನ್ನು ಹಿಂದೆ ಹೋಗ್ಬೇಕು, ಹಿಂದೆ ಹೋಗ್ಬೇಕು ನಾವು. ಇದೆಲ್ಲ ಬುಕಿಂಗ್ ಅಂತ.
ಹ್ಞೂ ಅದನ್ನೇ ಹೇಳಿ. ಜಾಗ ಎಲ್ಲ ಬಿಡು. ಖಂಡಿತ ಖಂಡಿತ. ಬಿಸಿ ಬಿಸಿ ಮದ್ದೂರೊಡೆ ಮಾತ್ರ.
ಅಯ್ಯೋ ಅಣ್ಣ, ದೂರಡಿಲ್ಲ.
ಮದ್ದೂರೊಡೆ ಸೈಡ್ ಬಾ.
ಅಂಕಲ್, ನಿಮ್ದು ಬಾಟಲ್ ಏನೋ ಲೀಕ್ ಆಗ್ತದೆ.
ಸ್ವಲ್ಪ ಸೈಡ್. ಎಲ್ಲ ಖಾಲಿನೇ ಇದೆ. ಫೈನಲಿ ಸ್ವಲ್ಪ ಖಾಲಿ ಇರುವ ಸ್ಪಾಟ್ ಸಿಗ್ತಾ ಇದೆ. ಇದೆಯಾ? ಚುರ್ಮುರಿ ಚುರ್ಮುರಿ ಬೇಕಾ? ಚುರ್ಮುರಿ
ಬೇಕಾದ್ ಚುರ್ಮುರಿ ತಗೋ ಅಂತಾಳ ಅವಳು. ಸರಿ, ಮೆತ್ತಗಾಗತ್, ಬೇಗ ತಿನ್ನು.
ಹಿಂಗನ್ನು.
ನೋಡಿದೀರಾ? ನೋಡಿ ಬೇಕಾದ್ರೆ ಇವಾಗ ಸಣ್ಣ ಆಯ್ತು.
ಹ್ಮ್ ಮದ್ದುರೊಡೆ. ಫೋರ್ ಟ್ವೆಂಟಿ ಟೈಮ್ ಆಗಿದೆ. ಇನ್ನು ನಾವು ಇಲ್ಲಿ ಗೂಡ್ಸ್ ಟ್ರೈನ್ ನಿಂತ್ಕೊಳ್ಳುತ್ತೆ, ಆ ಜಾಗದಲ್ಲಿ ಇದೀವಿ. ಇನ್ನು ಹೋಗ್ಬೇಕು ಸ್ವಲ್ಪ.
ಬಿಡು, ಮಾತಾಡ್ಸ್ಬೇಡ ನೀನ್. ಹಂಗೆಲ್ಲ ಹೊಡಿತಾರ, ಬೇಡ ಅದೆಲ್ಲ.
Finally we reach Mysore. ನಮ್ಮ ಮೈಸೂರು. ವಾವ್, ನಮ್ಮ ಮೈಸೂರಿಗೆ ನಾವು ರೀಚ್ ಆದ್ವಿ. Finally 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 we reach Mysuru. Waiting ಹಾಲಲ್ಲಿ ಬಂದು ನಾವು ವೇಟ್ ಮಾಡ್ತಾ ಇದೀನಿ ನನ್ನ ಅಕ್ಕನಿಗೋಸ್ಕರ. ಇದಾದ್ಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋಗೋದಂತ ಮತ್ತೆ ಹೇಳಿ. ನಮ್ಮ ಮೈಸೂರಿನ ಸುಂದರ ಎಲ್ಲ ಇಲ್ಲೇ ಇದೆ ನೋಡಿ. ಅಂಕಲ್ ಕೂತ್ಕೊಂಡಿದ್ದಾರೆ, ignore the uncle. Welcome to Mysuru.
ಇದೆ, ನಾನು ಎಂಬತ್ತು ರೂಪಾಯಿ ಕೇಳಿದ್ದು ನಿಮಗೆ.
ಏನಕ್ಕೆ ಅಷ್ಟು ಕೇಳ್ಬಿಟ್ರಿ ಕಮ್ಮಿಗೆ?
ಪ್ರೀಪೇಡ್ ಮೇಡಮ್, ಮಿನಿಮಮ್ಮೇ ಜಾಸ್ತಿ ಆಯ್ತಲ್ಲ ಮೇಡಮ್.
ದಸರಾ ಅಂತ ನಾವು
ಅಣ್ಣ.
ಗಾಡಿ ಹೆಂಗೆ ಹಿಂದೆ ಜನ ಕೂತವ್ರೆ, ಹಿಂದೆ ನಿಂತವ್ರೆ ನೋಡಿ ಅಣ್ಣ. ಆಗ್ಲಾ ರಿವರ್ಸ್?
ಗಾಡಿ ಕೇಳಿದ್ವಿ, ಆಕ್ಟಿವಾ, ಬಟ್
ಮೇಡಮ್, ನಡ್ಕಂಡೆ ತಿರ್ಗಾಡ್ಬಿಡಿ ಮೇಡಮ್, ಬೆಸ್ಟು.
ತಿರ್ಗಾಡ್ಬಿಡ್ತೀನಿ.
ಹಾ, ಅದೇ ಇವಾಗ ಮಾಡೋದು.
ಅದೇ ಬೆಸ್ಟು.
ಸೊ ಅಣ್ಣ ನಮ್ಗೆ ಒಳ್ಳೆ ಸಜೆಷನ್ ಕೊಡ್ತಾ ಇದ್ದಾರೆ, ಗಾಡಿ ತಗೊಂಡು ಟ್ರಾಫಿಕ್ ಅಲ್ಲಿ ನೀವು ಸ್ಟಕ್ ಆಗ್ಬೇಡಿ, ವಾಕ್ ಮಾಡ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾ ಇದ್ದಾರೆ.
ನೀವು ಗಾಡಿ ತಗಂದ್ರೆ
ಸೊ ನಾವು ಹಂಗೇನೆ ಪ್ಲಾನ್ ಮಾಡ್ಕೊಂಡಿದೀವಿ. ನೋಡೋಣ, ಒಂದಿನ ವಾಕ್ ಮಾಡ್ರೆ ನಮ್ ಕಾಲ್ಗೆ ಏನಾಗೋದಿಲ್ಲ, ಬಟ್ ನೋವಾಗುತ್ತೆ ಸಂಜೆ ಆದ್ಮೇಲೆ ಅಷ್ಟೇ. ನೋಡಿ ನೋಡಿ ಹೆಂಗ್ ತಿಂತಾ ಇದೆ.
ಇವತ್ತು ಹಂಡ್ರೆಡ್ ತೌಸಂಡ್ ಸ್ಟೆಪ್ ಕಂಪ್ಲೀಟ್ ಮಾಡ್ತೀವಿ.
ಹಾಗೆ ನೆಕ್ಸ್ಟ್ ಈಗ ಫ್ಲವರ್ ಶೋಗೆ ಹೋಗ್ತಾ ಇದೀವಿ.
ಕ್ಯಾಲೋರೀಸ್ ಬರ್ನ್ ಮಾಡ್ಬೇಕಲ್ಲ ತಿನ್ಬಿಟ್ಟು.
ಫ್ಲವರ್ ಶೋಗ್ ಆದ್ಮೇಲೆ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಅಂತ ಮಾಡಿ ನಾವು ವೈರಲ್ ಆಗ್ತಾವ ವೈರಲ್ ಆಗ್ತಾವ.
Really? Oh my God!
Nine five nine one.
Nine
ಎಷ್ಟು ಫಿಫ್ಟಿನಾ? ನಮ್ಮ ಅಕ್ಕ ಎಸ್ಕೇಪ್ ಆಗ್ಬಿಟ್ಟಿದ್ದಾಳೆ, ಒಳಗೆ ಹೋಗಿದ್ದಾಳೆ. ಅದಕ್ಕೋಸ್ಕರ ನಾನು ಒಬ್ಳೆ ವಿಡಿಯೋ ಮಾಡಕ್ಕೆ ಇಲ್ಲಿ ಇಟ್ಟು ಮಾಡ್ತಾ ಇದೀನಿ.
ಬೇಗ ಬನ್ನಿ, ಬೇಗ ಬನ್ನಿ. ಸೈಡ್ ಸೈಡ್, ಕಡೆ ಸೈಡ್ ಬನ್ನಿ, ಕಡೆ ಸೈಡ್ ಬನ್ನಿ, ಬನ್ನಿ ಬೇಗ.
ಸೊ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಬ್ಯಾಗ್ ಮಸ್ಟ್ ಚೆಕ್ಕಿಂಗ್. ನೋಡಿ ಗಾಯ್ಸ್, ಟೆಂಪಲ್ ಇದೆ, ಕೈ ಮುಕ್ಕೊಳ್ಳಿ. ವಾವ್! ಇಲ್ಲಿ ನೋಡಿ, ಒಬ್ರು ಪೊಲೀಸು ತಮ್ಮ ಫ್ಯಾಮಿಲಿ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಆ ಅಪ್ಪ ಅಮ್ಮನಿಗೆ ಎಷ್ಟು ಪ್ರೌಡ್ ಆಗಿರಬೇಡ ನನ್ನ ಮಗ. ಅರಮನೆ ಕ್ಯಾಪ್ಚರ್ ಹೇಗೆ ಮಾಡಿದ್ದೀನಿ, ಹಾಗೆ ನಾನೇ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಅಕ್ಕ ನನ್ನ ಬಿಟ್ಟು ಬೇರೆ ಕಡೆ ಹೋಗಿದ್ದಾಳೆ. ಸೊ ಅದಕ್ಕೆ ಅವಳು ಅವಳು ಎಂಜಾಯ್ ಮಾಡ್ಕೊಬರಲಿ, ನಾನು ಒಬ್ಬಳೇ ಎಂಜಾಯ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಫೋಟೋಸ್ನೆಲ್ಲ ತಗೋತಾ ಇದ್ದೀನಿ. ಈ ಹುಡುಗನ ಮುಖ ನೋಡಿ ಹೇಗೆ ಮಾಡ್ತಾ ಇದ್ದಾನೆ.
ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ.
ನೋಡಿ ಗಾಯ್ಸ್, ಜನಸಾಗರನೇ ಅರಮನೆಯ ಚಂದವನ್ನು ನೋಡೋಕೆ ಬಂದಿದ್ದಾರೆ. ಸೊ ಲೈಟಿಂಗ್ಸ್ನ ನೋಡೋದಕ್ಕೆ ಎಷ್ಟು ಜನ ಕಾಯ್ತಾ ಇದ್ದಾರೆ ನಂತರನೇ. ಇನ್ನೇನೋ ವಿಡಿಯೋ ಆನ್ ಮಾಡೋಣ ಅಂತ ಹೋದೆ, ಅಷ್ಟೊತ್ತಿಗೆ ಕಟ್ಟಂತ ಲೈಟ್ ಬಂದ್ಬಿಡ್ತು. ಯಪ್ಪ, ಫುಲ್ ಖುಷಿ ಆಗ್ಬಿಟ್ಟೆ ನಾನಂತೂ.
What a timing! What a timing! No, just I clicked and it came. Wow! I am so blessed. Blessed means blessed. ಎಷ್ಟು ಸರ್ತಿ ಕ್ಯಾಪ್ಚರ್ ಮಾಡ್ಕೊಂಡ್ರು ಕೂಡ ಎಗೇನ್ ಆ ವ್ಯೂಸ್ ನ ತಗೊಂಡ್ಬೇಕು ಅನ್ನೋಷ್ಟು ಖುಷಿ ಆಗ್ತಾ ಇದೆ.
ಲೇಲರಿ ಅಣ್ಣ, ವಿಡಿಯೋ ಲೇಲರಿ. ಆ ಬಯ್ಯ ಲೇಲೋನ ಅಂತ ಹೇಳ್ತಾ ಇದ್ರೆ ನನಗೆ ಹಿಂದಿನೇ ಮರ್ತೋಯ್ತು. ಲೇಲರಿಯು ಲೇಲರಿಯು ಅಂತ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಾಗಿರೋದು ಲೇ ರಹಿಹು, ಲೇಲರಿಯು ಲೇಲರಿಯು ಅಂತ ಹೇಳ್ತಾ ಇದ್ದೀನಿ. ನನಗೆ ನಗು ಬಂದ್ಬಿಡ್ತು ಮತ್ತೆ.
कलर है मेरा घर में। क्यों बनाते हैं आपको पता है? सो गाइस,
नहीं देंगे, कस्टमर भी गुस्सा कर लेंगे।
वही वही बट मैं बोल रही हूँ।
हमें कैसे भी प्यार।
ನಾನು ತಗೊಂಡೆ, ಮನೇಲಿ ಇದೆ, ಆದ್ರೂ ತಗೊಂಡೆ. ಗಾಯ್ಸ್, ನಮ್ಮ ಅಕ್ಕ ಮಿಸ್ ಆಗ್ಬಿಟ್ಟಿದ್ದಾಳೆ, ಎಲ್ಲೋ ಹೋಗಿದ್ದಾಳೆ. ಗಾಯ್ಸ್, ಲೇಸರ್ ಶೋ ನಡೀತಾ ಇದೆ ನೋಡಿ ಈಗ.
ಫೈನಲಿ ನಮ್ಮ ಅಕ್ಕ ಬಂದ್ಲು ನೋಡಿ. ಫ್ಲವರ್ ಶೋಗೆ ಹೋಗಿ ಅವಳು ಬಂದಿದ್ದಾಳೆ. ಈಗ ನಾನು ಅವಳನ್ನ ಬಿಟ್ಬಿಟ್ಟು ನಾನು ಹೋಗ್ಬೇಕು.
ಹೊಡೀರಿ ಅಣ್ಣ ಇನ್ನೊಂದು ಎರಡು ಸಲ.
ಅಣ್ಣ ತೋರ್ಸಿ, ಗಿಲ್ಲಿ ತೋರ್ಸಿ. ಅಷ್ಟೇ ಫಾರ್ಟಿ. ನನ್ನಂತ ನನ್ನಂತ. ಸೊ ಹೆಂಗ್ ಬರ್ಬೇಕು ಅಂತ ಹೇಳಿದ್ರೆ, ಈಗ ನಾನು ಅಲ್ಲಿ ಹೋಗಿ ನಿಂತ್ಕೊಳ್ತೀನಿ, ಫುಲ್ಲು ಅರಮನೆ ಕವರ್ ಆಗ್ಬೇಕು, ಮತ್ತೆ ನಾನ್ ಕೂಡ ಬರ್ಬೇಕು, ನಾನು ಬ್ರೈಟ್ ಆಗಿ ಬರ್ಬೇಕು, ಓಕೆನಾ? ಹಾ, ಅರಮನೆ ನಿಂಗೆ ಹಿಡ್ಕೊಂಡಂಗೆ ಬರ್ಬೇಕು.
ಆಮೇಲೆ ಹ್ಮ್
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ.
ವಾವ್, ಸಕ್ಕದ ಬರ್ತೈತಲ್ಲ. ಕಡ್ಲೆಕಾಯಿ ತಗೊಳ್ತಾ ಇದೀವಿ, ಬಿಸಿ ಬಿಸಿ ಕಡ್ಲೆಕಾಯಿ, ಬಡವರ ಬಾದಾಮಿ ಕಡ್ಲೆಕಾಯಿ, ಬಡವರ ಬಾದಾಮಿ ಕಡ್ಲೆಕಾಯಿ. ಸೊ ನಮ್ಗೆಲ್ಲ ಬಾದಾಮಿ ತಗೊಳಕ್ ಆಗಲ್ಲ, ಸೊ ಕಡ್ಲೆಕಾಯಿ ರೋಸಾ, ಕಡ್ಲೆಕಾಯಿ ರೋಸ್ ಅಣ್ಣಂದು ಕಡ್ಲೆಕಾಯಿ ರೋಸ್ ಕೊಟ್ಟಿದ್ದಾರೆ. ಸೊಂಬ ಪುಡಿ ಯಾರಿಗೆ ಬೇಕು? ಸೊಂಬ ಪುಡಿ ಯಾರಿಗೆ ಬೇಕು? ಇದನ್ನೇ ಫಾರ್ಟಿ ಮಾಡ್ಕೊಂಡು ಕೊಡಿ ಅಣ್ಣ. ಫಿಕ್ಸಾ? ಹಾಂ ತಗೊಳ್ಳಿ, ಐತೆ. ನಾ ಇಲ್ಲ ಚೇಂಜ್ ಅನ್ಕೊಂಡೆ ಇದೆ. ಇದ್ರೆ ಕೊಡೋಣ, ಕಾಸಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಇದು ಯಾರಿಗೆ ಬಿಟ್ರಿ? ಟ್ವೆಂಟಿ ತರ್ಟಿ ಫೋರ್ ಆಯ್ತಲ್ಲ, ನೀವೇ ಬಿಟ್ಬಿಡಂಗಿದ್ದೀರ. ಅಂಬಾರಿ ಊರಿನ ಡಬಲ್ ಡೆಕ್ ಬಸ್.
ಇಲ್ಲೇ ಕೇಳ್ದೆ ಓಡೋಗ್ಬಿಟ್ಲು ಹೂ ಫ್ಲವರ್ ಶೋ ನೋಡಕ್ಕೆ. ನಾನು ಇದ್ ನೋಡ್ಬೇಕಾದಾಗ ಈಗ ನೋಡಿ ಕಾಲು ನೋವು ಅಂತ ಇಲ್ಲಿ ಕೂತವಳೆ. ನಾನು ನಾನೀಗ ಯಾರ್ಯಾರ ಹತ್ರನೂ ಫೋನ್ ಕೊಟ್ಟು ಇವಳನ್ನ ಕರ್ಕೊ ಬಂದಿದ್ದೆ ಫೋನ್ ಕೊಡಕ್ಕೆ, ಇವಳು ಇಲ್ಲಿ ಕುತ್ಕೊಂಡವಳೆ. ಸೊ ಇಲ್ಲಿ ಮೈಸೂರಲ್ಲಿ ಭಾರಿ ಚಿನ್ನು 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 ಅಂತ ಕಿರ್ಚ್ಕೊಂಡು ಓಡೋಗ್ತಾರೆ ಗಾಯ್ಸ್. ನೋಡಿ ಗಾಯ್ಸ್, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೋರ್ಡ್ ಹಾಕಿದ್ದಾರೆ. ನಮ್ಮ ಮೈಸೂರಿಗೆ ಬರ್ತೀರಾ ಬನ್ನಿ, ಎಂಜಾಯ್ ಮಾಡ್ತೀರಾ ಮಾಡಿ. ಅಲ್ಲೇನ್ ಬರ್ದಿದೆ, ನಾವು ಪ್ಲಾಸ್ಟಿಕ್ ಬಳಸುವುದಿಲ್ಲ, ನೀವು ಬಳಸಿದಿರಿ ಅಂತ ಹಾಕಿದ್ದಾರೆ. ಸೊ ನೀವು ಬಳಸಿ, ಅದನ್ನ ನಿಮ್ಮ ಮನೆಗೆ ತಗೊಂಡೋಗಿ ಬಿಸಾಕಿ. ಅದನ್ನ ಬಿಟ್ಬಿಟ್ಟು ನೋಡಿ ಪ್ಲಾಸ್ಟಿಕ್ ಅಲ್ಲೊಂದಿದೆ ಬಾಟಲ್ ಪ್ಲಾಸ್ಟಿಕ್. ಇಲ್ಲೆಲ್ಲ ತಿಂತೀರಾ ಉಣ್ತೀರಾ, ಅದಕ್ಕೆ ಅಂತಾನೆ ಡಸ್ಟ್ಬಿನ್ ಬಾಕ್ಸ್ಗಳಿರುತ್ತೆ. ಅದನ್ನ ಬಿಟ್ಬಿಟ್ಟು ಇಲ್ಲಿ ಬಿಸಾಕ್ ಹೋಗ್ತೀರಾ. ನೋಡಿ ಇದು ನಮ್ಮ ಮೈಸೂರು ನೀವು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ. ಮೈಸೂರು ಬೋರ್ಡ್ ಬೇರೆ ಇದೆ ಅಲ್ಲಿ ನೋಡಿ, ಮೈಸೂರು ಬೋರ್ಡ್ ಇದೆ, ಅದ್ರ ಮುಂದೆನೆ ಈ ಥರ ಎಲ್ಲ ಹಾಕಿದ್ದೀರಲ್ಲ. ತಿಂದು ಉಂಡು ಅಲ್ಲೇ ಇದು ಮಾಡಿ ಹೋಗೋದಾ, ಕ್ಲೀನ್ ಮಾ. ಸೊ ನಮ್ಮ ಮೈಸೂರನ್ನ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ನಾನು ಇದರಲ್ಲಿ ಹೇಳೋದು. ನೋಡಿ ಯಾವ ಥರ ಇಟ್ಟಿದ್ದೀರಾ. ದಯವಿಟ್ಟು ಬನ್ನಿ, ತಿನ್ನಿ, ಉಣ್ಣಿ, ಎಂಜಾಯ್ ಮಾಡಿ. ಬಟ್ ಈ ಥರ ಅಂತೂ ಬಿಸಾಕ್ಬೇಡಿ, ಬ್ಯಾಗಲ್ಲಿ ಎತ್ಕೊಂಡೋಗಿ ನಿಮ್ಮ ಮನೆ ಹತ್ರ ಹಾಕೊಳ್ಳಿ. ಫೈನಲಿ ನಾನು ಇಲ್ಲಿ ಪುಷ್ಪ ದಸರಾ ಫಲ ಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೀನಿ. ಫಲ ಅಂದರೆ ಹಣ್ಣು, ಫಲ ಇದೆಯಾ ನೋಡಬೇಕು. Let's go buddy. Fifty rupees ticket ತಗೊಂಡು ಫಿಫ್ಟಿ ರುಪೀಸ್ ಫಾರ್ ವಯಸ್ಕರು. ಓ ಮೈ ಗಾಡ್, ಕರೆಂಟ್ ಹೊಂಟೋಯ್ತು. ಎಕ್ಸ್ಕ್ಯೂಸ್, ಒಂದು ಹಾಂ thanks. ಐವತ್ತು ರೂಗಳು. ಈವೆನ್ ಅಂತ ಅರಮನೆ ನೋಡೋಕ್ಕೆ ಕಾಸಿಸ್ಕೊಳ್ಳಿಲ್ಲ. ಓ ಇದು ಪಾಪ ಹೂವಾಗೆಲ್ಲ ಖರ್ಚು ಮಾಡಿರ್ತಾರಲ್ಲ, ಅದಕ್ಕಿರ್ಬೇಕು. ಕ್ಲೋಸ್ ಆಗಿದೆ ಇದು. ಏ ನೋಡಿ, tractor with flower decoration. And ಇದು ಭೂಮಿ. ನಿಜವಾಗ್ಲೂ ಅಪ್ಪ ಆಗ್ತಿಲ್ಲ, ಕಾಲು ನೋಯ್ತಾ ಇದೆ, ಸಿಕ್ಕಾಪಟ್ಟೆ ಕಾಲು ನೋಯ್ತಾ ಇದೆ. ನಮ್ಮ ನಂದಿಯವರ ಫೋಟೋ ತಗೊಂಡ್ಬಿಡೋಣ. ಇದೆಲ್ಲ ಮಾರ್ನಿಂಗ್ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ನಿಮ್ಗೆಲ್ರಿಗೂ ಗೊತ್ತೇ ಇದ್ದಂಗೆ ನಾವು ಟೈಮ್ ಸೆನ್ಸ್ ಇಲ್ಲದವರು. ಟೆನ್ ಓ ಕ್ಲಾಕ್ ಕ್ಲೋಸ್. ಟಿಕೆಟ್ಗಳು ಬಿದ್ದಿದೆ ನೋಡಿ. ಫ್ಲವರ್ ಶೋಯಿನ ಫ್ಲವರ್ Okay, let's enter the show. Flower show ಚಿಕ್ಕ ಚಿಕ್ಕ ಗುಲಾಬಿಯಿಂದ ಮಾಡಿದ್ದಾರೆ. ಕುತ್ಕೊಬಿಟ್ರೆ ಸಾಕು, ಅಷ್ಟು ಫೀಲ್ ಆಗ್ತೈತೆ. ಸೊ ಇಂಟರ್ನ್ಯಾಷನಲ್ ರೆಕಾರ್ಡ್ ಬೇರೆ ಬಂದಿದೆ ಅಂತೆ, ನೋಡೋಣ ಬನ್ನಿ. Certificate of international world record of excellence record. ಎರಡು ಮಿಸ್ಟೇಕ್ ಮಾಡಿದೆ. ಒನ್ ಮಿಸ್ಟೇಕ್ is ನಮ್ಮ ಅಣ್ಣನ ಗೋಪ್ರೋ ಕ್ಯಾಮ್ರಾ ತರಲಿಲ್ಲ. ಎರಡನೇ ಮಿಸ್ಟೇಕು ಸೆಲ್ಫಿ ಸ್ಟಿಕ್ನ ತಗೊಂಡ್ ಬರ್ಲಿಲ್ಲ. ಇವೆರಡು ಮಿಸ್ಟೇಕ್ ಇಂದ I am suffering ನಾವು. Thank you. ನನ್ನ ಬೆರಳಿಗೆ ಯಾವುದು ಚೆನ್ನಾಗಿ ಕಾಣುತ್ತದೆ? ಈಗ ಆಟೋ ಆಟೋ ಅಂತಾರೆ ಪಾಪ. ಹೋಗ್ತೀವಿ, ಬಟ್ ಇಲ್ಲಲ್ಲ, ಮುಂದೆ ಹೋಗ್ಬೇಕು. ಸೊ ಟೂ ರಿಂಗ್ ತಗೊಂಡೆ. ತರ್ಟಿ ಹೇಳಿದ್ರು, ಫಿಫ್ಟೀನ್ ಫಿಫ್ ಅಲ್ಲ ಅಲ್ಲ sorry twenty five twenty five rupees ಮಾಡ್ಕೊಂಡು ಎರಡು ಕೊಟ್ರು. ಬಾರ್ಗೇನ್ ಮಾಡೋದು ಹುಡುಗಿರ್ ಗುಣ, ಅದನ್ನಂತೂ ಬಿಡಕ್ಕಾಗಲ್ಲ. ಹತ್ತು ರೂಪಾಯಿ ಕಡಿಮೆ ಮಾಡಿದ್ರು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸುತ್ತೆ. ಕಡಿಮೆ ಮಾಡಬಾರ್ದು, ಅವ್ರು ಹೇಳಿದ ರೇಟ್ಗೆ ಕೊಡ್ಬೇಕು ಅಂತ. ಬಟ್ ನಾವು ಬಡವ್ರೆ, ಅವ್ರು ಬಡವ್ರೆ. ಯಾರ ನಿನ್ ಕ್ಯೂಟ್ನೆಸ್ಗೆ ನಿನ್ ಮಾತಿಗೆ ಹೋಲಿಕೆನೇ ಇಲ್ಲ. ಹತ್ರ ಇರೋದು six five rupees five rupees ಕೊಡೋಣ. ತೊಗೊಳ್ಳಿ. ಇದ್ದಷ್ಟು ಕೊಟ್ಟೆ, ಇನ್ನೂ ಜಾಸ್ತಿ ಕೊಡ್ಬೋದಿತ್ತು ಅಂತ ಏನಾದರೂ ನಿಮಗೆ ಅನ್ಸಿದ್ರೆ ಗೂಗಲ್ ಪೇ ಮಾಡಿಬಿಡಿ. ನೆಕ್ಸ್ಟ್ ಟೈಮಿಂದ ಹಾಕ್ತೀನಿ, ನಿಮ್ಮ ಹೆಸರು ಹೇಳ್ಬಿಟ್ಟು ಅವ್ರಿಗೆ ಹಾಕ್ತೀನಿ. ಓಕೆ, ಒಂದು ನಿಮಿಷ. ಹ್ಞೂ ಸೊ ಜೋಳ ತಗೊಳ್ತಾ ಪ್ಯಾಕೆಟಲ್ಲಿ ಮನಿ ಇದೆ. ಎಲ್ರಿಗೂ ನಲ್ವತ್ತು ಹೇಳೋದ, ಬರೀ ನಮ್ಗೆ ನಲ್ವತ್ತು ಹೇಳೋದ? ಏನಾದ್ರು ಇದು ಮಾಡ್ಕೊಡಿ, ಬಿಸಿ ಬಿಸಿ ಸುಡ್ತಾ ಇದೆ. ಫೈನಲಿ my favourite ಸ್ಪಾಟ್ಗೆ ನಾನು ಬಂದಿದ್ದೀನಿ ಗಾಯ್ಸ್.
ಸೊ ಟೈಮ್ ಬಂದು ಎಷ್ಟಾಗಿದೆ ಈಗ?
Ten sixteen ten sixteen
ನೋಡು, ten sixteen ಆಗಿದೆ. ಟ್ರೈನ್ ಮಿಸ್ ಆಗುತ್ತೆ ಅಲ್ವಾ ಗೊತ್ತಿಲ್ಲ, ನೋಡ್ಬೇಕು ಅಲ್ಲಿ ಹೋಗಿ.
miss ಆದ್ರೆ ಇಲ್ಲೇ ಮೈಸೂರಲ್ಲಿ ರೋಡಲ್ಲಿ ಮಲ್ಕೋಬೇಕು.
ಏನಿಲ್ಲ, ಬಸ್ಸಲ್ಲಿ ಹೋಗ್ಬೋದು, not an issue. ಈ ಜಾಗ ಈ ವೇಳೆ ಸಿಗೋದುಂಟೆ ಆಮೇಲೆ. ನೋಡ ನೋಡ ಎಷ್ಟು ಚಂದ ಅಲ್ಲ.
ನೋಡ ಬಿಡು.
ಬಂದಿದ್ದು ಬೆಳಗ್ಗೆ, ಬೆಳಗ್ಗೆ ಅಲ್ಲ, ಒಂದ್ ಮಧ್ಯಾಹ್ನ.
ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಫೈವ್ ಓ ಕ್ಲಾಕ್ ಕರೆಕ್ಟ್ ಆಗಿ ಇಲ್ಲಿ ಹೊರಗಡೆ ಇದ್ವಿ.
ಸೊ ಫೈವ್ ಓ ಕ್ಲಾಕ್ ಕರೆಕ್ಟಾಗಿ ಇಲ್ಲಿದ್ವಿ. ಆ್ಯಂಡ್
ಸೊ ಫೈವ್ ಓ ಕ್ಲಾಕ್ ರೀಚ್ ಆದ್ವಿ.
ಹಾಗೇನೆ ಹತ್ತು ಹದಿನೈದು ಆಗಿದೆ.
ಫೈವ್ ಓ ಕ್ಲಾಕ್ ಇಂದ ಎಲ್ಲ ಟೆನ್
ಲಾಸ್ಟ್ ಟ್ರೈನು ಹತ್ತು ಇಪ್ಪತ್ತಕ್ಕೆ.
ನನಗಿಂತ ನನ್ನ ತಂಗಿ ವಿಡಿಯೋ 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 video ಅನ್ಕೊಂಡು ಅವಳೇ ಫುಲ್ ಟೈಮ್ ವೇಸ್ಟ್ ಮಾಡಿದ್ಲು.
ಹಾ ಹೌದು, ಖಂಡಿತವಾಗಿಯೂ. ಯಾಕೆ ಹೇಳಿ, ನಾನು ವ್ಲಾಗ್ ಮಾಡಬೇಕು, ನಿಮ್ಗೆಲ್ಲ ತೋರಿಸ್ಬೇಕು, ಯಾರಿಗೆಲ್ಲ ಬರಕ್ಕಾಗಿಲ್ಲ ಅವ್ರಿಗೆ ತೋರಿಸ್ಬೇಕಂತ ತಾನೇ ವಿಡಿಯೋ ಮಾಡ್ತಾ ಇರೋದು. ಸೊ ತುಂಬಾ ಜನ ನಾನು ಇದು ಹಾಕೊಂಡ್ಮೇಲೆ ತುಂಬಾ ಜನ ನೋಡ್ತಾ ಇದ್ರು. ಮೈಸೂರು, ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್. ಕೈಯೆಲ್ಲ ನೋವು ಬಂತು, ಈ ಮೊಬೈಲ್ ತುಂಬಾ ವೆಯ್ಟ್ ಇದೆ. ಈ ತರ ಹಾಕೊಂಡು ಓಡಾಡಕ್ಕೂ ದಮ್ಮು ಬೇಕು. ಟ್ರೈನ್ ಎಷ್ಟು ಗಂಟೆಗಿದೆ ನಿಮ್?
Ten forty five
so ಈಗಿನ ಟ್ರೈನ್ ಟಿಕೆಟ್ ಬೆಲೆ ಎಷ್ಟು ಅಂತ ಹೇಳಿದ್ರೆ
ಕೇವಲ ಥರ್ಟಿ ರುಪೀಸ್.
ಬರೀ ಮೂವತ್ತು ರೂಪಾಯಿಗೆ ಟ್ರೈನಲ್ಲಿ ಹತ್ತು ನಲ್ವತ್ತೈದಕ್ಕಿದೆ. ಅಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ಹೇಳೋದು ಬಿಟ್ಟು ಹೋಗ್ಬಾರ್ದು ಅಂತ. ಎಷ್ಟು ಕಾಲ್ ಮಾಡಿದಾಳೆ ನನಗೆ
ಹಂಗೆ ಈ ಕಡೆ ಕ್ಯಾಮ್ರಾ ಬೈಕ್ಸ್ ಬಿಟ್ಟು ಹೋಗ್ಬೇಕು. ಏನಕ್ಕಂದ್ರೆ ಕ್ಯಾಮ್ರಾ ಇಟ್ಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ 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 ಬರೀ ವಿಡಿಯೋಸ್ ಫೋಟೋಸ್.
ಏನ್ ಗೊತ್ತಾ, ನಾನು ಯಾರ್ಯಾರ ಹತ್ರನೂ ಬೇಡ್ಕೊಂಡು ವಿಡಿಯೋಸ್ ತಕ್ಕೊಂಡಿದ್ದೀನಿ. ಅವ್ರ ಮತ್ತೆ ಅವ್ರಿಗೆ ಒಂದ್ ಬೇಜಾರಾಗ್ಬಾರ್ದು ಅಂತ ನಾನು ನಿಮ್ ಫೋಟೋ ತೆಗಿತೀನಿ ಕೊಡಿ ಅಂತ ಹೇಳ್ಬಿಟ್ಟು ಫೋಟೋ ತೆಗ್ದಿದ್ದೀನಿ ಗೊತ್ತಾ. ಅದು ಬ್ಯಾಲೆನ್ಸ್ ಸ್ಟ್ಯಾಂಡ್, ಬ್ಯಾಲೆನ್ಸ್ ಸ್ಟ್ಯಾಂಡು ಗಿಲನ್ ಸ್ಟ್ಯಾಂಡ್ ಆಗಿದೆ. ಓ, ಇಲ್ಲೂ ಲೈಟ್ ಹಾಕ್ಬಿಟ್ಟವ್ರೆ, ಇಲ್ಲೂ ಲೈಟ್ ಹಾಕ್ಬಿಟ್ಟವ್ರೆ. ಸಮಯ ಸಾಗುವ ನೋಡು, ಈಗ ಗಾಡಿ ಎಗರ್ಸ್ ಎಗರಿಸ್ಕೊಂಡು ಹೋಗ್ಬಿಟ್ಟಿರ್ಬೇಕಂತೆ, ಪಾರ್ಕಿಂಗ್ ಇಲ್ಲ ಅಂತ ಹೇಳ್ಬಿಟ್ಟು. ಮಸ್ತ್ ಆಗಿರುತ್ತೆ ಐತೆ.
ಬಟ್ ಡಸ್ಟ್ ಆಗಿರುತ್ತೆ ಫುಲ್.
ಜಸ್ಟ್ ಬಿಡು. ಚಳಿ, ಕೋಟಾರು ತರಬೇಕಿತ್ತು. ಮನೆಗೆ ಬರಬೇಕಾದಾಗ ಎರಡು ಗಂಟೆ ಚೇಂಜ್ ಮಾಡಿದೆ. ಈಗ ಮಲ್ಕೊಂಡ್ರೆ ಸಾಕು, ಕಾಲು ಕೈಯೆಲ್ಲ ಫುಲ್ ನೋವಾಗ್ತಾಯಿದೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ವಿಡಿಯೋ. ಓಕೆ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಕೀಪ್ ಸಪೋರ್ಟಿಂಗ್. ನಿಮ್ಮ ಸಪೋರ್ಟ್ ನನಗೆ ಅತಿ ಮುಖ್ಯವಾಗಿದೆ.